ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ Geetha sunada ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಭಗವದ್ಗೀತೆಯ ಎರಡನೆಯ ಅಧ್ಯಾಯವಾಗಿರುವ ಸಾಂಖ್ಯ ಯೋಗದ 63ನೇ ಶ್ಲೋಕದ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ. ಕ್ರೋಧಾದ್ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿ ವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಶ್ಯತಿ. ಕ್ರೋಧದಿಂದ ಸಮ್ಮೋಹ ಉಂಟಾಗುತ್ತದೆ, ಸಮ್ಮೋಹದಿಂದ ಸ್ಮೃತಿ ಭ್ರಮೆ ಉಂಟಾಗುತ್ತದೆ, ಸ್ಮೃತಿ ಭ್ರಮೆಯಿಂದ ಬುದ್ಧಿನಾಶವಾಗಿ ಬುದ್ಧಿನಾಶದಿಂದ ಜೀವಿಯೇ ನಾಶವಾಗುತ್ತಾನೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಈ ಒಂದು ಕೋಪ ಅಥವಾ ಕ್ರೋಧ ಅನ್ನೋದು ಹೇಗೆ ಉಂಟಾಗತ್ತೆ ಅನ್ನುವಂಥದ್ದು 62ನೇ ಶ್ಲೋಕದಲ್ಲಿ ಕೃಷ್ಣ ನಮಗೆ ತಿಳಿಸಿದ್ದ. ಯಾವಾಗ ನಾವು ವಿಷಯ ವಸ್ತುಗಳ ಬಗ್ಗೆಯೇ ಚಿಂತಿಸ್ತಾ ಇರ್ತೀವೋ, ಅದರ ಹಿಂದೆಯೇ ಯಾವಾಗ ನಾವು ಓಡ್ತಾ ಹೋಗ್ತೀವೋ, ಆಗ ಅದ್ರ ಮೇಲೆ ಆಸಕ್ತಿ ಹುಟ್ಟುತ್ತೆ. ಆ ಆಸಕ್ತಿ ನಮ್ಮಲ್ಲಿ ಕಾಮ್ಯ ಹುಟ್ಟಿಸುತ್ತೆ. ಆ ಕಾಮ್ಯದಿಂದ ನಮ್ಮಲ್ಲಿ ಒಂದು ಕೋಪ ಉಂಟಾಗತ್ತೆ. ಯಾವಾಗ ಆ ಆಸೆ ಪೂರೈಕೆ ಆಗ್ಲಿಲ್ವೋ ಆಗ ನಮ್ಮಲ್ಲಿ ಒಂದು ಕ್ರೋಧ ಉಂಟಾಗತ್ತೆ, ಅದು ಸಿಕ್ಲಿಲ್ಲ ಅನ್ನುವ ಕಾರಣಕ್ಕೆ ಅಂತ. ಹಾಗಿದ್ಮೇಲೆ ಮುಂದೆ ಅಂಥ ಕೋಪ ನಮಗೆ ಮುಂದೆ ಜೀವನದಲ್ಲಿ ಏನೇನೆಲ್ಲ ಮಾಡುತ್ತೆ ಅನ್ನುವಂಥ ಒಂದು ಸ್ಮೃತಿಯನ್ನ ಇಲ್ಲಿ ಕೃಷ್ಣ ನೀಡ್ತಾ ಇದ್ದಾನೆ. ಇದೊಂದು ರೀತಿ ಚೈನ್ ಲಿಂಕ್ ಇದ್ದ ಹಾಗೆ. ಹೇಗೆ ಒಂದು ಸರಣಿ ಅಪಘಾತ ಅಂತ ಹೇಳಿ ನಾವು ಟಿವಿಗಳಲ್ಲಿ, ಸುದ್ದಿವಾಹಿನಿಗಳಲ್ಲಿ ಕೇಳ್ತಾ ಇರ್ತೇವೆ. ಒಂದು ಮುಂದಿನ ಗಾಡಿಗೆ ಅದರ ಹಿಂದಿನ ಗಾಡಿ ಡಿಕ್ಕಿ ಹೊಡೆದ ಪರಿಣಾಮ ಅದರ ಹಿಂದಿನ ಗಾಡಿ, ಅದರ ಹಿಂದಿನ ಗಾಡಿ, ಅದರ ಹಿಂದಿನ ಗಾಡಿ ಒಂದಕ್ಕೊಂದು ಒಂದಕ್ಕೊಂದು ಡಿಕ್ಕಿ ಹೊಡೆದು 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 ಆ ಇಡೀ ಅಪಘಾತವನ್ನ ಸರಣಿ ಅಪಘಾತ ಅಂತ ಹೇಳಿ ಹೇಳ್ತೀವಿ.
ಇಲ್ಲಿಯೂ ಕೂಡ ಮನುಷ್ಯನಲ್ಲೂ ಅಂಥದ್ದೇ ಒಂದು ಸರಣಿಯ ಅಪಘಾತ ನಡೀತಾ ಇದೆ. ಎಲ್ಲ ಒಂದಕ್ಕೊಂದು ಚೈನ್ ಲಿಂಕ್ ಅಂತಾರಲ್ಲ ಹಂಗೆ, ಒಂದಕ್ಕೊಂದು ಬೆಸೆದ ಬಂಧ. ಏನು, ನಾವು ಯಾವಾಗ ಒಂದು ವಿಷಯ ವಸ್ತುಗಳಿಗೆ ಆಕಾಂಕ್ಷಿತರಾಗಿ ಸೆಳೆತವನ್ನ ಹೊಂದಿ ಅದನ್ನ ನಾವು ಪಡಿಲೇಬೇಕು ಅಂತ ಹೋಗ್ತೀವೋ, ಉದಾಹರಣೆಗೆ ಹಣ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ವಜ್ರ ವೈಡೂರ್ಯಗಳ ಹಿಂದೆ ಆಗಿರ್ಬೋದು, ಕೀರ್ತಿಯ ಹಿಂದೆ ಹೋಗುವಂಥದ್ದಾಗಿರ್ಬಹುದು, ಅಥವಾ ಯಾವುದೋ ಒಂದು ಜಾಗವೋ ತೋಟವೋ ಇನ್ಯಾವುದೋ ಬಹುತೇಕ ಒಂದು ದೊಡ್ಡ ಅಂತ ಒಂದು ವಸ್ತುವನ್ನ ನಾವು ಪಡಿಬೇಕು ಅನ್ನೋ ಒಂದು ವಿಷಯ ವಸ್ತುಗಳ ಹಿಂದೆಯೇ ನಾವು ಬಿದ್ದು ಬಿಟ್ರೆ ಅದ್ರ ಮೂಲಕ ಅದಕ್ಕೆ ಪಡಿಬೇಕು ಅನ್ನುವಂಥ ಆಸಕ್ತಿ ಉಂಟಾಗುತ್ತೆ. ಆ ಆಸಕ್ತಿ ನಮ್ಮಲ್ಲೊಂದು ಆಸೆಯನ್ನ ಬೆಳೆಸುತ್ತೆ, ಅದನ್ನೇ ಕಾಮ ಅಂತ ಹೇಳ್ತೀವಿ. ಆ ಆಸೆ ಪೂರೈಸಿದ್ರೆ ಸರಿ, ಮತ್ತೆ ಮತ್ತೆ ಬೇಕು ಅನ್ನುವಂಥದ್ದು ಇನ್ನೊಂದು ಆಯಾಮ. ಆದ್ರೆ ಆ ಆಸೆ ಪೂರೈಸ್ಲಿಲ್ಲ ಅಂತಂದ್ರೆ ಆಗ ನಮಗೆ ಕೋಪ ಉಂಟಾಗತ್ತೆ. ಯಾಕೆ ನನಗದ್ ಸಿಗ್ತಾ ಇಲ್ಲ, ನಾನೇನ್ ತಪ್ಪು ಮಾಡಿದ್ದೆ, ನನಗದ್ ಬೇಕೇ ಬೇಕು ಅನ್ನುವಂಥ ಒಂದು ಕ್ರೋಧ ಉಂಟಾಗತ್ತೆ. ಆ ಕ್ರೋಧ ಮುಂದೆ ಸಮ್ಮೋಹಕ್ಕೆ ಬದಲಾಗತ್ತೆ, ಮೋಹಿತರಾಗ್ತೇವೆ ನಾವು ಅದ್ರ ಮೇಲೆ. ಆ ಮೋಹ ಹೆಚ್ಚಾಗ್ತಾ ಆಗ್ತಾ ನಮ್ಮ ಸ್ಮೃತಿ ಭ್ರಮೆಗೆ ಒಳಪಡುತ್ತೆ. ಸ್ಮೃತಿ ಅಂದ್ರೆ ಈ ಬುದ್ಧಿ, ಈ ಮೆದುಳು, ಈ ನೆನಪಿನ ಶಕ್ತಿ ಭ್ರಮೆಗೆ ಉಂಟಾಗ್ಬಿಡತ್ತೆ. ಅದರಿಂದ ನಮ್ಮ ಬುದ್ಧಿಯೇ ನಾಶವಾಗುತ್ತೆ. ಬುದ್ಧಿನಾಶದಿಂದ ಇಡೀ ಮನುಷ್ಯನೇ ಕೊನೆಗಾಳ್ತಾನೆ, ನಾಶವಾಗ್ತಾನೆ ಅಂತ. ಕ್ರೋಧದಿಂದ ನಮಗೆ ಮೋಹ ಹುಟ್ಟುತ್ತೆ. ಒಂದು ಪರಿಸ್ಥಿತಿಯನ್ನ ಸರಿಯಾಗಿ ನೋಡೋದಕ್ಕಾಗೋದಿಲ್ಲ ಈ ಮೋಹ ಅನ್ನುವಂಥ ಒಂದು ಭಾವ ನಮ್ಮನ್ನ ಆವರಿಸ್ಕೊಂಡಾಗ. ಮಂಜು ಆವರಿಸಿದಾಗ ಹೇಗೆ ಅದು ಎಲ್ಲವನ್ನ ಮುಚ್ಚಿ ಬಿಡುತ್ತದೋ ಹಾಗೆ ಮೋಹ ಅನ್ನುವಂಥದ್ದು ನಮ್ಮಲ್ಲಿ ಹುಟ್ಟಿದಾಗ ನಮ್ಮ ಸ್ಮೃತಿ ನಾಶವಾಗುತ್ತೆ. ಸ್ಮೃತಿ ಅಂತಂದ್ರೆ ನಮ್ಮ ನೆನಪು. ಯಾವುದು ನೆನಪಾಗಲ್ಲ, ಏನ್ ಮಾಡ್ಬೇಕು ಗೊತ್ತಾಗಲ್ಲ. ನಮ್ಮ ಮನಸ್ಸಿನಲ್ಲಿ ಶಾಸ್ತ್ರಗಳು ಮತ್ತು ಹಿರಿಯರು ಹೇಳಿದ ಅನುಭವಗಳನ್ನ ಸಂಗ್ರಹಿಸಿ ನಾವು ಇಟ್ಕೊಂಡಿರ್ಬೇಕು. ಅದರ ಆಧಾರದ ಮೇಲೆಯೇ ನಾವು ಮುಂದಿನದನ್ನ ತರ್ಕ ಮಾಡ್ತೇವೆ, ಮುಂದಿನದನ್ನ ವಿಶ್ಲೇಷಿಸ್ತೇವೆ, ಮುಂದೆ ಏನ್ ಮಾಡ್ಬೇಕು ಅನ್ನುವಂಥ ಒಂದು ಯೋಚನೆಯನ್ನಾಗ್ಲಿ ಅಭಿಲಾಷೆಗಳನ್ನಾಗ್ಲಿ ನಾವು ಮೂಡಿಸ್ಕೊಳ್ತೇವೆ. ಹೇಗೆ ಅಂತಂದ್ರೆ, ಲಾಯರ್ ಆಗಿರುವಂಥವನು ತನ್ನ ಹತ್ರ ಇರುವಂಥ ರೆಫರೆನ್ಸ್ ಪುಸ್ತಕದಿಂದ ನೋಡಿ ಯಾವ ದಾಖಲೆಗಳನ್ನ ನಾನು ಈ ಕೇಸಿಗೆ ಮಾತಾಡ್ಬೇಕು ಅನ್ನುವಂಥದ್ದನ್ನ ನೋಡಿ ವಾದ ಮಾಡೋ ಹಾಗೆ. ಯಾವಾಗ ಸ್ಮೃತಿ ಅಥವಾ ನೆನಪು ಅನ್ನೋದು ನಾಶವಾಗುತ್ತೋ ಆ ನಂತರ ನಮ್ಮ ಬುದ್ಧಿ ಯಾವುದಕ್ಕೂ ಪ್ರಯೋಜನ ಬರೋದಿಲ್ಲ.
ಒಬ್ಬ ಲಾಯರ್ ಆಗಿರೋನು ಯಾವ್ದು ಸರಿ ಯಾವುದನ್ನ ತಪ್ಪು ಅನ್ನೋದನ್ನ ವಿವೇಚನೆ ಮಾಡ್ತಾನೆ. ಆದ್ರೆ ಆ ಲಾಯರ್ ಯಾವುದೇ ಅಧ್ಯಯನ ನಡೆಸಿ ಆ ರೆಫರೆನ್ಸ್ ಪುಸ್ತಕವೇ ಇಟ್ಕೊಳ್ದೆ ಹೋದ್ರೆ, ಯಾವಾಗ ನಾವು ಮೋಹಿತರಾಗ್ತೇವೋ ಆವಾಗ ನಮ್ಮ ಬುದ್ಧಿಯಲ್ಲಿ ಇರುವಂತಹ ಎಲ್ಲ ರೆಫರೆನ್ಸ್ ಮೆಟೀರಿಯಲ್ಸ್ಗಳು ಕಳೆದು ಹೋಗ್ತವೆ. ಹಿರಿಯರು ಹೇಳಿದ ಉಪದೇಶಗಳು, ಶಾಸ್ತ್ರಗಳಿಂದ ಕಲ್ತಿರುವಂಥ ಒಂದು ನ್ಯಾಯ ತೀರ್ಮಾನಗಳು, ಒಳ್ಳೆಯ ಬುದ್ಧಿಗಳು, ಸಕಾರಾತ್ಮಕ ಗುಣಗಳು ಎಲ್ಲ ನಾಶ ಆಗೋಗುತ್ತೆ. ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥ ಒಂದು ನಿಷ್ಕರ್ಷ ಮಾಡುವಂಥ ಸ್ಥಿತಿಯು ನಮಗೆ ಅವಾಗಿರೋದಿಲ್ಲ. ಅನಂತರ ಅವನು ಆ ಪರಿಸ್ಥಿತಿಯಲ್ಲಿ ಯಾವುದನ್ನೆಲ್ಲ ಮಾಡಬಾರ್ದೋ ಅದನ್ನೆಲ್ಲ ಮಾಡ್ತಾನೆ. ಬುದ್ಧಿ ಅದಕ್ಕೆ ಕಾರಣವನ್ನ ಕೂಡ ಕೊಡ್ತದೆ. ಆ ಬುದ್ಧಿ ನನಗೆ ಸತ್ಯವನ್ನ ತೋರುವ ಬದಲು ನನ್ನ ಇಚ್ಛೆಯನ್ನ ತೃಪ್ತಿಪಡಿಸುವಂಥ ದಾಸನಾಗಿ ಬಿಡುತ್ತೆ. ಬೀದಿಯಲ್ಲಿ ಹೋಗೋ ಮಾರಿನ ಮನೆಗ್ ಬಂದು ಹೋಗು ಅನ್ನುವಂತೆ ಇದು. ಹಾಗಾಗಿ ಸುಮ್ಮನೆ ಕೂತಿರ್ಲಾರ್ದೆ ಯಾವುದೋ ಆಲೋಚನೆಯನ್ನ ಮೆಲ್ತಾ ಹೋಗ್ತೇವೆ. ಈ ಆಲೋಚನೆ ಪ್ರಬಲವಾಗಿ ಒಂದು ಕಾಮ್ಯ ರೂಪವನ್ನ ಧರಿಸಿ ನಮ್ಮನ್ನ ಇಡೀಯಾಗಿ ಆವರಿಸ್ಕೊಂಡ್ಬಿಡುತ್ತೆ, ಮನೆಗ್ ಬಂದ ಮಾರಿ ತರ. ಆದ್ರೆ ಅದಕ್ಕೆ ಬಲಿ ಕೊಡದೆ ಹೋಗೋದೇ ಇಲ್ವಂತೆ. ಹಾಗಾಗಿ ಈ ಕಾಮ್ಯ ಅನ್ನೋದೇನ್ ಮಾಡುತ್ತೆ? ಕೋಪವನ್ನ ತರಿಸುತ್ತೆ. ಕೋಪದಿಂದ ಬುದ್ಧಿನಾಶ ಆಗತ್ತೆ. ಬುದ್ಧಿನಾಶವಾದ್ರೆ ಇಡೀ ಆ ಮಾರಿಗೆ ನಾವು ಬಲಿ ಕೊಟ್ಟಂತೆ, ನಮ್ಮನ್ನೇ ನಾವು ಬಲಿ ಕೊಟ್ಟಂತೆ, ಅದು ನಮ್ಮನ್ನ ದಿವಾಳಿ ಮಾಡಿ ಹಾಕ್ಬಿಡತ್ತೆ ಅನ್ನುವಂಥ ಅಂಶವನ್ನ ಇಲ್ಲಿ ತಿಳಿಸ್ತಾ ಇರುವಂಥದ್ದು ಕೃಷ್ಣ. ಹಾಗಾಗಿ ಕ್ರೋಧದಿಂದ ಕುದಿಯುವ ಮನಸ್ಸು ಮೋಹಕ್ಕೊಳಗಾಗುತ್ತದೆ. ಮೋಹಗೊಂಡ ಮನಸ್ಸು ತನ್ನ ಎಲ್ಲ ಹಿಂದಿನ ನೆನಪುಗಳನ್ನ ಮರೆಯೋದ್ರಿಂದ ಅಲ್ಲಿ ವಿವೇಚನಾ ಶಕ್ತಿಯನ್ನ ಕಳೆದುಕೊಳ್ಳುತ್ತೆ. ಕ್ರೋಧದಿಂದ ತುಂಬಿರುವಂಥ ಯಾರಾದ್ರೂ ಸರಿಯೇ ತನ್ನನ್ನ ಮರೆತು ಇತರರೊಡನೆ ತನಗಿರುವ ಸಂಬಂಧಗಳನ್ನೂ ಕೂಡ ಮರೆತು ವರ್ತಿಸುತ್ತೆ. ಯಾವಾಗ ವಿವೇಚನಾ ಶಕ್ತಿ ನಮ್ಮಲ್ಲಿ ಹೊರಟು ಹೋಗುತ್ತೋ ಆಗ ನಮ್ಮಲ್ಲಿರುವಂಥ ಒಂದು ಬುದ್ಧಿಗೆ ಮೋಹ ಆವರಿಸ್ಕೊಳ್ಳುತ್ತೆ. ಆಗ ಬುದ್ಧಿ ವಿಹೀನ ಆಗೋಗ್ತಾನೆ ಮನುಷ್ಯ. ಒಳ್ಳೆಯದರಾಗ್ಲಿ ಅಥವಾ ಕೆಟ್ಟದ್ರಲ್ಲಾಗ್ಲಿ ಅದರ ನಡುವೆ ವ್ಯತ್ಯಾಸ ಗೊತ್ತಾಗಲ್ಲ, ಪ್ರಜ್ಞೆಯೇ ತಪ್ಪಿದ ಹಾಗೆ ಆಗಿ ಹೋಗುತ್ತೆ. ಆ ನಂತರ ಬುದ್ಧಿಯೇ ನಾಶವಾದ್ರ ಮೂಲಕ ಮನುಷ್ಯನು ಕೂಡ ನಾಶವಾಗ್ತಾನೆ. ಮನುಷ್ಯ ಬುದ್ಧಿಯ ಮೇಲೆ ನಿಂತಿರುವಂಥದ್ದು. ಯಾವಾಗ ಬುದ್ಧಿ ನಾಶವಾಗುತ್ತೋ ಮನುಷ್ಯನು ಕೂಡ ಹಾಗೆ ನಾಶವಾಗೋಗ್ಬಿಡ್ತಾನೆ. ಹಾಗಿದ್ಮೇಲೆ ಎಲ್ಲಿಂದ ನಾವಿದನ್ನ ಸೈರಣಿಸ್ಕೊಳ್ಬೇಕು ಅಥವಾ ಎಲ್ಲಿಂದ ನಾವು ನಿಯಂತ್ರಣಕ್ಕೆ ಒಳಪಡಬೇಕು ಅನ್ನುವಂಥದ್ದನ್ನು ಕೂಡ ಕೃಷ್ಣ ಇಲ್ಲಿ ಸೂಕ್ಷ್ಮವಾಗಿ ತಿಳಿಸಿದ್ದಾನೆ. ಅದೇ ವಿಷಯ ವಸ್ತುಗಳಲ್ಲಿ ತದೇಕ ಚಿತ್ತನಾಗಿರುವುದೇ ಈ ಎಲ್ಲ ಕೆಡುಕುಗಳಿಗೂ ಮೂಲ ಎಂಬುದನ್ನ ಕೃಷ್ಣ ಇಲ್ಲಿ ತಿಳಿಸ್ತಿರುವಂಥದ್ದು.
ಬುದ್ಧಿ ನಾಶವಾಗಿ ಮನುಷ್ಯನೇ ನಾಶವಾಗ್ತಾನೆ. ಆದ್ರೆ ಎಲ್ಲಿಂದ ಆರಂಭ ಆಯಿತು ಇದು? ಧ್ಯಾಯತೋ ವಿಷಯಾನ್ ಪುಂಸಃ. ಯಾವಾಗ ಒಬ್ಬ ಮನುಷ್ಯ ವಿಷಯ ವಸ್ತುಗಳಲ್ಲೇ ಆಸಕ್ತಿ ಉಟ್ಕೊಳ್ತಾನೋ, ಪ್ರಾಪಂಚಿಕ ಭೋಗದ ವಸ್ತುಗಳಲ್ಲೇ ಯಾವಾಗ ಆಸಕ್ತಿ ಇಟ್ಕೊಳ್ತಾನೋ ಆಗ ಆತನ ವಿನಾಶ ಪ್ರಾರಂಭ ಆದಂತೆ. ಹಾಗಾಗಿ ಮನುಷ್ಯನ ವಿನಾಶ ಆಗಬಾರ್ದು ಅಂತಂದ್ರೆ ನಾವು ಕೇವಲ ವಿಷಯ ವಸ್ತುಗಳಲ್ಲಿ ಮಾತ್ರ ಆಸಕ್ತಿ ಇಟ್ಕೊಳ್ದೆ ಸಂಯಮದಿಂದ ಬದುಕಬೇಕು. ಅದಕ್ಕೆ ಮುದ್ದುರಾಮ ಏನ್ ಹೇಳ್ತಾನೆ ಕೇಳೋಣ ಬನ್ನಿ. ಕೋಪ ಅರಿವಿನ ಕೇಡು ಅಂತರಂಗದ ರಿಪುವೋ, ಕೋಪ ಅರಿವಿನ ಕೇಡು ಅಂತರಂಗದ ರಿಪುವೋ, ತನ್ನ ತನದುನ್ನತಿಗೆ ಅದು ತಿರುಗು ಬಾಣ. ಸಾಧನೆಯ ದಾರಿಯಲಿ ಸಂಕಷ್ಟ ಸರಮಾಲೆ, ಸಾಧನೆಯ ದಾರಿಯಲಿ ಸಂಕಷ್ಟ ಸರಮಾಲೆ, ಸಿಡುಕಿನಿಂದ ವಿವೇಕ ಮುದ್ದುರಾಮ, ಸಿಡುಕಿನಿಂದ ಅವಿವೇಕ ಮುದ್ದುರಾಮ. ನೋಡಿ, ನಮ್ಮ ಮುದ್ದುರಾಮನು ಕೂಡ ಸಿಡುಕಿನಿಂದಲೇ ಅವಿವೇಕ ಆರಂಭ ಆಗುವಂಥದ್ದು. ಹಾಗಾಗಿ ಕೋಪ ಅನ್ನೋದೇನಿದೆ ಅದು ನಮ್ಮ ಅರಿವಿಗೆ ಕೇಡು ಬಗೆದಂತೆ, ಅಂತರಂಗಕ್ಕೆ ಅದು ಶತ್ರುವಿದ್ದಂತೆ. ಹಾಗಾಗಿ ತನ್ನತನದ ಉನ್ನತಿಗೆ ಅದೇ ನಮಗೆ ತಿರುಗುಬಾಣ ಇದ್ದಂತೆ. ಹಾಗಾಗಿ ಸಾಧನೆಯ ದಾರಿಯಲ್ಲಿ ಸರಮಾಲೆಗಳ ಸಂಕಷ್ಟವೇ ನಮ್ಮ ಮುಂದೆ ಬರುತ್ತೆ. ಈ ಕೋಪ, ತಾಪ, ಮೋಹ, ಬುದ್ಧಿಭ್ರಮಣೆ, ಕಾಮ್ಯ ಇವೆಲ್ಲ ನಮ್ಮ ಸಾಧನೆಯ ದಾರಿಯಲ್ಲಿ ಇರುವಂತಹ ತೊಡಕುಗಳು, ಸಂಕಷ್ಟಗಳು. ಈ ಕೋಪಗಳನ್ನೆಲ್ಲ ನಾವು ತೊಡೆದು ಹಾಕಿದಾಗ ಮಾತ್ರ ಸಾಧನೆಯ ಶಿಖರಕ್ಕೆ ಏರ್ಲಿಕ್ಕೆ ಸಾಧ್ಯ. ಹಾಗಾಗಿ ಸಿಡುಕಿನಿಂದ ಅವಿವೇಕವನ್ನ ತಾಳದೆ ಸಂಯಮದಿಂದ ವಿವೇಕಿಯಾಗಿ ಬಾಳೋಣ ಅಂತಲೇ ಕೃಷ್ಣನು ಹೇಳ್ತಾ ಇದ್ದಾನೆ, ಮುದ್ದುರಾಮನು ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.